ಮುಂಜಾನೆ ಅಭಿಮಾನಿಗಳೇ, ವಿಡಿಯೋ ಸ್ಟಾರ್ಟ್ ಆಯ್ತು ನೋಡಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದದಿಂದ ನಾವು ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಒಳಗೆ ಸ್ಪೆಷಲ್ ಏನೇನದ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಯಾರು ಬರ್ತಾ ಇದ್ದಾರೆ, ಯಾಕೆ ಹೊರಗಡೆ ಹೋಗ್ತಾ ಇದ್ದೀವಿ, ಏನೇನು ಈ ವಿಡಿಯೋ ಒಳಗೆ ನಿಮ್ಗೆ ಗೊತ್ತಾಗ್ತದೆ. ನೋಡಾಕ ರೆಡಿ ಇದ್ರಂದ್ರೆ ನಮ್ಮ ಜೊತೆನೆ ಬರ್ರಿ. ಮತ್ತು ಸ್ಪೆಷಲ್ ವ್ಲಾಗ್ಗಳು ನಿಮ್ಗೆ ಬರ್ತಾವ. ಸ್ಪೆಷಲ್ ಏನ ಅದಾವ ಭಾಳಷ್ಟ, ಅದಕ್ಕೆ ನೋಡೋಣ. ಬೆಳಿಗ್ಗೆ ಬೆಳಿಗ್ಗೆ ಕುಕ್ಕರ್ ಇಟ್ವಿ, ಹೆಸರು ಕಾಳು ಶಾಂಭವಿ ಸಲ ಪಲ್ಯ ರೆಡಿ ಆಗತ್ತದ. ಹಾಲು ಕಾಸ್ತಾ ಇದೀವಿ ಇಲ್ಲಿ. ಮತ್ತು ಹಾಗಲಕಾಯಿ ಪಲ್ಯ ಚಿನ್ನುಗ ಭಾಳ ಇಷ್ಟ ಆಗ್ತದೆ ಹಾಗಲಕಾಯಿ ಪಲ್ಯ, ಅವ್ರು ಇಷ್ಟಪಟ್ಟು ತಿಂತಾರೆ. ಮಿಕ್ಸರ್ ಮಾಡಿದ್ದೀವಿ ಇಲ್ಲಿ. ಈರುಳ್ಳಿ, ಟೊಮೆಟೊ ಅದೆಲ್ಲ ಸಮೂಹ ಸಲುವಾಗಿ ಮಾಡ್ಬೇಕಾದ್ರೆ. ಮತ್ತು ಹಾಗಲಕಾಯಿ ಇಲ್ಲಿ ಅದ ನೋಡಿ, ಒಂದು ಸ್ವಲ್ಪ ಇದ್ರ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಈಗ. ಈ ಥರ ಈ ಥರ ನಾವು ಇಷ್ಟ ಹಾಗಲಕಾಯಿ ಪಲ್ಯ ಹಾಕ್ತೀವಿ. ಸೌತೆಕಾಯಿ ಇಲ್ಲಿ ರೆಡಿ ಅದಾವ. ಮತ್ತು ನಾ ಒಂದು ಸ್ವಲ್ಪ ಒಂದೆರಡು ಬಿಸ್ಕಿಟ್ ತಿಂದು ಚಾಯ್ ಕುಡಿಯೋಣ ಅಂತ ಚಾಯ್ ಇಟ್ಕೊಂಡು ಕೂತಿದ್ದೀನಿ ನೋಡಿ ಇಲ್ಲಿ. ಚಾಯ್ ಕ್ವಾಂಟಿಟಿ ಭಾಳಷ್ಟು ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ ಈಗ. ಸುಮ್ಮನೆ ಬೈಸ್ಕೊಳ್ಳೋದು ಬೇಡ ಅಂತ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲರ ಕಡೆಯಿಂದ ಬೈಸ್ಕೊಳ್ಳೋದು ಕತಿ ಆಗ್ತದೆ. ಬಿಸ್ಕಿಟ್ ಒಂದು ಅಥವಾ ಎರಡು ತಿಂದು ಇಟ್ಬಿಡ್ತೀನಿ. ರೆಡಿ ಆಗ್ತಾ ಇದ್ದಾಳೆ. ಆಯ್ತು, ಎಂಟೂವರೆ ಟೈಮ್ ಈಗ. ಮತ್ತು ಎಲ್ಲ ಡಬಾನು ಎಲ್ಲ ತೊಳೆದಾಗೈತಿ, ಎಲ್ಲ ಒರೆಸಿನೂ ಆಗೈತಿ. ಆಮೇಲೆ ಹಾಗಲಕಾಯಿ ಪಲ್ಯ ರೆಡಿ ಅದ ಚಿನ್ನು ಸಲುವಾಗಿ. ಅನ್ನ ಅದ ಇಲ್ಲಿ. ಮತ್ತು ಹೆಸ್ರು ಕಾಳು ಪಲ್ಯ ಮಾಡೈತಿ. ಹೆಸ್ರು ಕಾಳು ಸ್ವಲ್ಪ ರಸ ಟೈಪ್ ಮಾಡೈತಿ. ಈ ಕಡೆ ಪಲ್ಯನೂ ಮತ್ತು ಸಾರು ಟೈಪು ಮಾಡೈತಿ. ಆಮೇಲೆ ಸೌತೆಕಾಯಿನೂ ಕಟ್ ಮಾಡಿ ಇಟ್ಟದ. ಮತ್ತು ಚಪಾತಿ ಇದು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲೇ ಚಿಕನ್ ತೊಗೊಂಬಂದಿದ್ದೆ ಮೊನ್ನೆ, ಮಾಡಿರಲಿಲ್ಲ. ಇವತ್ತು ನಂದಗಡದಿಂದ ಬರ್ತಾ ಇದ್ದಾನ, ಡ್ಯೂಟಿ ಮುಗೀತದ, ಅದಕ್ಕೆ ಚಿಕನ್ ಮಾಡ್ತಾ ಇದ್ದೆ. ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳಿ ಒಗ್ಗರಣೆ ಹಾಕಿದ್ದೀನಿ. ಟೈಮ್ ಆಗೈತೆ ನೋಡಿ, ಒಂಬತ್ತು ಗಂಟೆ ಆಗಾಗ ಬಂದದ. ಈಗ ಸಮೂಹನು ಪಟ್ನ ರೆಡಿ ಮಾಡಿ ಕಳಿಸ್ಬೇಕು. ಅಕ್ಷರ ಪಾತ್ರೆ ತೊಳೆತಾಳ, ಚಪಾತಿ ಹಿಟ್ಟು ನಾದ್ ಕರಿತೀನಿ, ಅವಳಿಗೆ ಬರ್ತಾಳ. ಪಟ ಪಟ ಚಪಾತಿ ಮಾಡಿ ಆಮೇಲೆ ಸಿಗ್ತೀನಿ ನಿಮ್ಗೆ. ಎಲ್ಲ ಏನೇನು ರೆಡಿ ಮಾಡ್ಕೊಡ್ತಾ ಇದಾರೆ. ಟೈಮ್ ಬೇರೆ ಆಗೈತಿ, ಬೇಗ ಹೋಗ್ತಾಳಂತ ಇವತ್ತು ಸೈನ್ ಮಾಡ್ಕೋದೈತಂತ. ಅನ್ನ ಸಾರು ಸ್ವಲ್ಪ ತಿನ್ಲ, ಮತ್ತು ಅನ್ನ ಮತ್ತು ಇದು ಆಕಿಗೆ ತಿಳು ಬ್ಯಾಳೆ ಸಾರು ಮಾಡಿದ್ದೆ, ಅದು ತಿಂದಾಳ. ಮತ್ತು ಚಪಾತಿ ಲಿಟೇನ್ ಡಬ್ಬ ಕಟ್ಕೊಮ ಅಂತ ಹೇಳಿ ನಮ್ಮ ಚಪಾತಿ ನಡ್ದಾವ ಇಲ್ಲಿ. ಚಪಾತಿ ಮಾಡತ್ತೀನಿ ನಾನು. ತಾವು ಈಗ ಕೊಡು ಖರೆ, ನೆನಪು ಬರೋದಿಲ್ಲ ನೋಡಿ. ಬಂದ್ಮೇಲೆ ಭಾಳ ಗಡ್ಬಡಿ ಆಗ್ತೈತೆ. ಅವಾಗೂ ಎಲ್ಲೈತೆ ಅದ ಕೊಡಿ ಕಟ್. ಬಾಳೆಹಣ್ಣು ತೊಗೊಂಡು ಹೋದ್ರೆ ಇದೇ ಪರಿಸ್ಥಿತಿ. ಛೀ, ಹಿಂಗ್ಯಾಕ ಒಂದು ಚೀಲ ಒಳಗೆ ಬಾಳೆಹಣ್ಣಿಗೆ ಒಂದು ಡಬ್ಬ ಸಿಗ್ತೈತೆ, ತೊಗೊಂಬರ್ಬೇಕು ನಾವು. ಈಗ ನೋಡಿ ಏನು ಮಾಡ್ಯಾಳ ಬ್ಯಾಗ.
ಈಗ ಡಬ್ಬ ತಗೊಂಡು ಹೋಗ್ತಾನೆ ಅದು ಕೊಡ್ಬೇಕು ಅನ್ಸುತ್ತಾನ.
ಹಾಂ, ಡಬ್ಬಾನ ತೊಗೊಂಡು ಹೋಗ್ತೀಯ? ಓಕೆ ಮಾ, ಆಯಿತು, ಬರ್ತೀನಿ.
ಈಗ ಮ್ಯಾಮ್ ಡಬ್ಬ ತಗೊಂಡು.
ಆಯ್ತಾಯ್ತು, ಕೊಡು. ಅದೇ ಡಬ್ಬಾನ ಕೊಟ್ಬಿಡು ಮ್ಯಾಮಾಗ. ನೀ ಬಾ, ಆಮೇಲೆ ನಾ ಚಪಾತಿ ಮಾಡ್ಕೋತೇನೆ. ಹಾಂ, ಯಾಕೆ?
ಗಪ್ ಗಪ್. ಈಗ ಹೊಂಟಾನ.
ಖರೆ ಅಲ್ಲಿ ಅದು ಗ್ಯಾಸ್ ಈಗ ಇದನ್ನ ಆಗತೈತಿ. ಆದರೂ ಮಾಡದ ಅಕ್ಷರ ಉಂಡಿಗಳು ಮಾಡದ. ನಾ ಈ ಕಡೆ ಬಂದಿಲ್ಲ, ಈಗ ಉಂಡಿ ಹೊಡ್ಕೊಂಡು ನಿಂತಾಳ ಅಲ್ಲಿ.
ಬಾಯ್.
ಬಾಯ್ ಮಾ, ಬೇಗ ಬಾ. ಬಂದ ಕೂಡಲೇ ಎಲ್ಲಿ ಹೋಗೋದೈತಿ ಗೊತ್ತೈತಿ ನಿನ್ ನಿಂಗೆ? ನಾ ಹೇಳೀನ ಅಭಿಮಾನ.
ಬ್ಯಾಗು ಪ್ಯಾಕ್ ಆಗೈತಿ.
ನಂದು ಆಗಿಲ್ಲ. ಏನೇ ಇಟ್ಕೊಳ್ಳೋದ ತಿಳಿವಾತ. ಅವಳಿಗೂ ಹೇಳ್ಬೇಕು.
ಸರಿ ಸರಿ.
ಮತ್ತೆ ಹೆಲ್ಮೆಟ್ ಬಿಟ್ಟಿಯ?
ಎಲ್ಲ.
ಅಲ್ಲೇ ಇರ್ಬೋದಲ್ಲ, ಗಾಡ್ಯಾಗ ಇರ್ಬೋದು. ಜಾಗ ಎಲ್ಲ ಎಷ್ಟು ಚೇಂಜ್ ಆಗೈತಿ ಏನಿದಂತ ಹೋಗುವಾಗ ನಾನು ನಾನು ನೋಡ್ಬೇಕಾಗಿತ್ತು ಅದು. ಪಾಪ ಅಕ್ಷರಾಗ ಮತ್ತೆ ಕೆಲಸ ಹಚ್ತಾವಂದಿ ಬರೀ ಬರೀ ಪಕ್ಷಿಗಳು. ಯಾಕೆ ಹಿಂಗೆ ಮಾಡ್ತೀರಾ? ಹ್ಞೂ, ಚಿನ್ನು ಗಾಡಿ ಮೇಲೆ ಕೂತ್ಬಿಟ್ಟಿದಾರಲ್ಲ. ಇವತ್ತು ಸುತ್ತ ಅದ ನಿನ್ನೆ ಹೇಳಿದ್ದೆ ಅವಳಿಗೆ, ಇನ್ನೂ ಸ್ವಲ್ಪ ತೊಳಿಬೇಕು ಸ್ವಚ್ಛಂಗ. ಸಾವಕಾಶ ಮಾ ಚಿನ್ನು, ಬರ್ರಿ. ಅವಳಿಗೆ ಸ್ವಲ್ಪ ಶೋಕೇಶ್ ಒಳಗಿನ ಸಾಮಾನೆಲ್ಲ ಹಿಂಗೆ ಅದಾವ, ಸ್ವಲ್ಪ ಒರ್ಸ್ಕೊಂತ ಹೇಳೋದೈತಿ ಇದೆಲ್ಲ. ಅಪ್ಪು ಹೇಳುವಾಗ್ಯಾನ, ಮತ್ತು ಇವತ್ತು ಬರುವಾಗ ಇವತ್ತು ಮಾಡ್ಕೊ ಅಂತೇನಕ್ಕೆ ಈಗ ಮಟ್ಟೆ ಮಟ್ಟಿಗೆ ಸ್ವಲ್ಪ ತಿಂಡಿ ಮಾಡ್ಕೊ ಕೂತಾರೆ ಇಲ್ಲಿ. ಒಂದು ಸ್ವಲ್ಪ ಸರಿ ತಪ್ಪು ಶಾರ್ಟ್ಸ್ಗಳು ಮಾಡ್ಕೊಂಡು ಅವ್ರ ಕಡೆಯಿಂದ. ಪಾಪ ತಿಂಡಿಗೆ ಟೈಮ್ ಆಯಿತು, ಹತ್ತುವರೆ ಆಯ್ತು. ಅಲ್ಲಿ ಎಲ್ಲ ಒರ್ಸ್ಕೊಳತ್ತ ಶೋಕೇಶ್ ಅದು ಎಲ್ಲ ಭಾಳ ದಿನದಿಂದ ಎಲ್ಲ ಹೊಲಸಾಗಿತ್ತು, ಅದು ಒರ್ಸೋಕ್ಕಾಗಿರ್ಲಿಲ್ಲ. ನಾನು ಸ್ವಲ್ಪ ತಿಂಡಿ ಇಟ್ಕೊಂಡು ಕೂತೇನೆ ಇಲ್ಲಿ. ಜಿಮ್ಮಿಗೂ ಹೋಗೋದೈತಿ, ಟೈಮ್ ಹತ್ತುವರೆ ಆಗೈತಿ ಈಗ. ಸಿದ್ರೆ ಆ ಕಡೆ ಬಾಗ್ಲದು. हां, त्याच्या आणि पेपरनं जाते बाते आणि हात लावला तर आणि डाग पडते कोणतर दुसरे. तरी मग स्वच्छ दिसायला बघ. ವರ್ಷ ಆಡ್ರಿ. ಎಷ್ಟು ಬೇಕು ಟೈಮ್? ಹನ್ನೆರಡು ಹತ್ತು ಆಯ್ತು ನೋಡಿ.
ಹೋಗಬೇಕು, ತಯಾರಾಗಬೇಕೀಗ. ನಾನು ಜಿಮ್ಮಿಗೆ ರೆಡಿ ಆದೆ. ಚಿನ್ನದ ಆಯಿತು ಸ್ನಾನ. ಮ್ಯಾಮು ಫೋನ್ ಮಾಡಿ ಹೇಳಿದೆ, ಮ್ಯಾಮ್ ಅಂದರು ಬರ್ರಿ ಅಂತಂದರು. ಮ್ಯಾಮು ಬಂದಾರಂತ ಕ್ಲಾಸ್ ಆಯ್ತು ನೋಡಿ. ಚಿನ್ನು ಇವತ್ತು ಸ್ನಾನ ಮಾಡ್ಕೊಂಡು ನನ್ನ ಜಾಕೆಟ್ ಎಲ್ಲ ತೊಳ್ಕೊತ ಕೂತಾರ ನೋಡಿ. ಏನಾಗ್ಬಿಟ್ಟಿದ್ದೀರಾ? ಮತ್ತೆ ಎಲ್ಲಿ ಹೊರಗಡೆ ಹೋಗ್ತಾ ಇದ್ದೀರಾ? ತಯಾರಾಗಿ ಬಂದಿದ್ದೀರಲ್ಲ ಪೂರ್ತಿ. ಮ್ಯಾಮ್ನು ಬಂದಿದ್ದಾರೆ, ಖುಷಿ ಆಯ್ತು ನನಗೆ ಮ್ಯಾಮ್ ಬಂದ್ರೆ. ತರಲ್ಲ ಹೋಗಿದ್ದೀಗ. ಚಿನ್ನನು ಬಂದಿರ್ತಾರೆ, ನಡೀರಿ ಈಗ. ಎಷ್ಟು ಬೇಗ ಯಾವಾಗ ಬಂದಿದ್ದೀರಾ ನೀವು? ಹಾ, ನೀವು ಇಲ್ಲೇ ಕೂತಿದ್ರಾ? ಅದು ಮಾಡಿದೆ ಇವತ್ತು ಸ್ವಲ್ಪ ಎಲ್ಲ ಹೊಸ ಕಾಶ್ಮೀರ ಯಾವ್ದೋ ಕಾಣಿಸ್ತಾನೆ. ಇದು ಇದು ಯಾವುದು? ಹಾ, ಇದೊಂದು ಬೇರೆ ಇದೆಯಲ್ಲ. ಗಾರ್ಡನ್ ಬಂದ್ಮೇಲೆ ಗಾರ್ಡನ್ ನೋಡಬೇಕು, ನೋಡಿ ಹೋಗ್ಬೇಕಂತ ಬಂತು. ಸ್ವಲ್ಪ ನಿದ್ದೆ ಬಂದು ಬರ್ತಾ ಇದೆ ನಂಗೆ. ಸ್ವಲ್ಪ ಜಿಮ್ ಹೋಗಿ ಬಂದ್ಮೇಲೆ ನಿದ್ದೆ ಬಂದಂಗೆ ಆಗ್ತದೆ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಈಗ. ರೆಸ್ಟ್ ಮಾಡಿ ಆಮೇಲೆ ಪಟ ಪಟ.
ಹಾಂ,
ಬೆಳಿಗ್ಗೆ ಕೋಗಿಲೆ ಬಂದಿತ್ತ.
ಒಳ್ಳೆಯದು.
ನಾ ಮಲ್ಕೊಂಡಿದ್ದೆ ಅವಾಗ ಕೋಗಿಲೆ ಕುಹು ಕುಹು ಅಂತ ಕೂಗಾತಿತ್ತ. ಬೆಳಿಗ್ಗೆ ಬಂದು ಗಿಡದಾಗ ಇಲ್ಲೇ ಕುತ್ಕೊಂಡು ಕೂಗಾತಿತ್ತು. ಏನು ಕೊಟ್ಟಿದ್ದೆ ತಂದು ಹೋಗಿಟ್ಟಾರ ನೋಡಿ ಇಲ್ಲಿ. ಎಷ್ಟು ಚಂದ ಕಾಣಿಸೋದು ನೋಡಿ ಒಂದು ಹೂ. ಗಂಟೆ ಆಯ್ತು ನೋಡಿ ಎಷ್ಟು ಬೇಗ. ನಾನು ಸ್ವಲ್ಪ ಬಟ್ಟೆ ಚೇಂಜ್ ಅದು ಮಾಡಿ ಊಟ ಮಾಡ್ತೀನಿ. ಹೊರಗಡೆ ಹೋಗೋದಿದೆ ನಮಗೆ, ಎಲ್ಲಿ ಅಂತ ಹೇಳ್ತೀನಿ ಆಮೇಲೆ ನಿಮಗೆ. ಹುಡುಗರು ಬರೋರಿದ್ದಾರೆ ಈಗ, ಅಪ್ಪು ಬರೋದಾನ ಬಿಟ್ಟು ನೋಡಿ ಮೂರು ಹತ್ತು. ನಂದು ಊಟ ಆಯ್ತು ಈಗ. ನಾನು ಊಟ ಮಾಡಿಕೊಂಡೆ. ಚಿನ್ನು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ತಲೆಗೆಲ್ಲ ನಂಗೆ ಸ್ವಲ್ಪ ಮೆಹಂದಿ ಅದು ಹಚ್ಕೊಳ್ಳೋದಿದೆ. ಹೊರಗಡೆ ಹೋಗ್ತಾ ಇದ್ದೀವಿ. ಶಾಂಭವಿ ಬಂದಮೇಲೆ ಹೇಳ್ತಾ ನಿಮಗೆ ಬರಾಕಿದ್ದಾಳ. ಅಪ್ಪುನು ಬರ್ತಾ ಇದ್ದಾನೆ, ಇಲ್ಲಾಂದ್ರೆ ನಾವು ಅಲ್ಲಿ ಹೋಗೋರಿದ್ದೀವಿ. ಎಲ್ಲಿ ಹೋಗ್ತಾ ಇದ್ವಿ ಏನಂತ ಚಿನ್ನು ಮಲ್ಕೊಂಡಿದ್ಮೇಲೆ ಹೇಳ್ತಾರೆ. ನಾನು ಬೇರೆ ಬಟ್ಟೆ ಹಾಕ್ಕೊಂಡು ಸ್ವಲ್ಪ ತಲೆಗೆಲ್ಲ ಮೆಹಂದಿ ಅದು ಹಚ್ಕೊಂಡು ಒಂದ್ಸಲ ನಿಮ್ಗೆ ಹೇಳ್ತೀನಿ ಅದು ಏನು ಮಾಡ್ತೀನಿ ಏನಂತ. ಕೂದಲ ಸಲುವಾಗಿ ನಾನು ಈಗ ಅವಸರ ಒಳಗಿದ್ದೀನಿ. ಅದಕ್ಕೆ ಆಮೇಲೆ ಸಿಗ್ತೀನಿ ನಿಮಗೆ, ನೋಡೋಣ.
ಗೊತ್ತಿಲ್ಲ, ಹತ್ತಿಲ್ಲ ಹದಿನೈದು ನಡುನು.
ಟೈಮ್ ಸಿಕ್ಸ್ ಆಯಿತು. ಚಿನ್ನು ರೆಡಿ ಆಗಿದ್ದಾರೆ. ಗಡ್ಬಡಿ ಗಡ್ಬಡಿ ಮತ್ತೆ ಸ್ಟಾರ್ಟ್ ಮಾಡ್ಯಾರ. ಶಾಂಭವನು ಸ್ಟಾರ್ಟ್ ಮಾಡ್ಯಾರ ಗಡ್ಬಡಿ.
ಹ್ಞೂ, ಚೀಲ ಕೊಡಬೇಕು.
ಹಾ.
ಎಲ್ಲ ಒಂದೊಂದೊಂದು ಕಾರ್ ಒಳಗೆ ಎಲ್ಲ ಇಡ್ತಾ ಇದೀವಿ ಸಾಮಾನು.
ಚೀಲ ಕೊಡಬೇಕು.
ನಾವು ನಾವು ಹೊರಗಡೆ ಹೋಗೋಣ ಅಂತ. ಅದಕ್ಕೆ ಹೊರಗಡೆ ಹೋಗಕ್ಕೆ ತಯಾರಾಗಿದ್ದೀವಿ.
ಈ ಕಡೆ ಹೊರಗೆ ಬಂದು ಮಾತಾಡು.
ಸ್ಪೆಷಲ್ ಜಾಗ ಇದೆ ಅದು. ತು- ನಿಮಗೆ ನಾವು ಯಾವಾಗೂ ಹೋಗಿಲ್ಲ, ಇಷ್ಟು ದಿನ ನಮಗೆ ಹೋಗೋಕ್ಕಾಗಿಲ್ಲ ಅಲ್ಲಿ. ಈಗ ಹೋಗೋಣಂತ ನಾವು ಪ್ಲ್ಯಾನ್ ಮಾಡೇವಿ. ಅದು ಎಲ್ಲಿ ಏನಂತ ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಮಾತಾಡ್ತೀವಿ ನಾವು.
ಇಲ್ಲಿಂದ ಕೊಡ್ತಾರೆ.
ಹ್ಮ್. ನಾ ಇನ್ನೂ ಒಂದ್ ಸ್ವಲ್ಪ ಮಾಡ್ಕೋಬೇಕು.
ಇಷ್ಟೊಂದು ನೀ ನಿಮ್ಮ ಕರಿತೀನಾತಿ ಏನು ಚಲೋ ಆತ್ ನೋಡಿ. ಹೋಗೋ ಟೈಮ್ದಾಗ ಈ ಚಪಾತಿ, ಚಿಕನ್ ಅದೆಲ್ಲ ತಿಂದು ಮತ್ತು ಮಕಾನಿ ತಿನ್ಕೋತಾವ ನೋಡಿ. ಏನು ಮಾಡ್ತೀರಾ, ಹಿಂಗೈತೆ ನೋಡಿ ಕೆಲಸ. ಇವರೆಲ್ಲ ಇಷ್ಟೊಂದು ಬ್ಯಾಗ್ಗಳು ಮಾಡಿದೇವೆ ನಾವು. ಇಷ್ಟೆಲ್ಲ ಬ್ಯಾಗ್ ಇಡಾಕ ಇವ್ರು ಹೊಂಟಿದಾರೆ. ಊಟದ ಬ್ಯಾಗ್, ಆಮೇಲೆ ಇದೆಲ್ಲ ನೀರಿಂದು, ಅಪ್ಪನ ಬ್ಯಾಗ್, ಅಪ್ಪನ ಬಟ್ಟೆನೂ ಅಲ್ಲೇ ತೊಗೊಂಡು ಹೊಂಟೀವಿ. ಅಪ್ಪನ ಎರಡು ಬ್ಯಾಗ್ ಅದಾನ. ಇನ್ನು ಮತ್ತು ನಂಗೆ ಕಳ್ಸಿಕೊಟ್ರು ವಾಚ್ಮ್ಯಾನ್ ಹುಡುಗರಿಗೆ ಏನಾದರೂ ಸ್ವಲ್ಪ ತಿನ್ನಾಕ್ತಾವಮ್ಮ ಅಂತ. ಅದಕ್ಕೆ ಇಲ್ಲಿ ಬಂದೆ. ಇದೊಂದು ಸ್ವಲ್ಪ ಐತಿ. ಮತ್ತು ಚೂಡ ಸ್ವಲ್ಪ ಮಾಡಿದ್ದೆ, ಎಲ್ಲ ಕೊಟ್ಟಿರ್ಲಿಲ್ಲ ಅವರಿಗೆ, ಕೊಡೋಣಂತ. ಇದೆಲ್ಲ ಐಟಮ್ಸ್ ಅವರಿಗೆ ಕೊಟ್ಟಿದ್ದೀವಿ.
ಅಂತಂದ್ರೆ ಲಾಕ್ ಮಾಡ್ತೀನಿ.
ಚೂಡಾದು ರೀ ತಗೋರಿ ಇದು. ಹಾಂ,
ಜಾತ್ರೆ ಅಂತ.
ಇದು ತಗೋರಿ, ಪಲ್ಯ ಐತಿ ನೋಡಿ ಇಲ್ಲಿ. ಅದು ಮೊಬೈಲ್ ತಗೋರಿ, ಇದು ತಗೋರಿ ಚಿನ್ನು, ಇದು ತಗೋರಿ.
ಇದು ಇಲ್ಲಿಂದ ಹೋಗ್ಲಿ.
ಹ್ಞೂ, ಇದೆಲ್ಲ ರೆಡಿ ಏನು ಮಾಡಿದ್ರು.
ಇವು ಚಪ್ಪಲ್ ಕಾಲು.
ಇಲ್ಲಿ ಏನೇನು ಮಾಡಿದ್ರಿ ಇವ್ರು ಚಿನ್ನು? ಇನ್ನೂ ಕಾರ್ ತೆಗ್ದಿಲ್ಲ ಅವ್ರು. ಕಾರ್ ಹೋಗಿಟ್ರ ಚಪ್ಪಲ.
ಮದುವೆಗೆ ಹಚ್ಚೋಣ ಬರಲ್ಲ ಬರಕ್ಕೆ ಮದುವೆ ಹೊಂಟಿದ್ರು ಬರಕ್ಕೆ.
ಹ್ಞೂ, ಏನದ? ಹ್ಞೂ,
ಹಾಗಿದೆ ಇದು ಆಗಿದೆ. ಲೇಟ್ ಆಗಿತ್ತು.
ಅಷ್ಟೇನ
ಟೈಮ್ ಕೊಟ್ಟು ಮೊದಲು ಹೋಗಿ ಮುಟ್ಟನು ಆಮೇಲೆ ಬಂದ
ಅಷ್ಟೇನ
ಕೊಡೋದು.
ಕೊಟ್ಟೇನು?
ಮಮ್ಮಿ ಕಾರ್ ಡ್ರೈವಿಂಗ್ ಮಾಡ್ತಾರಂತ.
ಕೊಡ್ರಿ.
ಹ್ಞೂ, ಹಿಂಗೆ ಕೂತ್ಬಿಡ್ಲಿ.
ನೀನು ಕೊಟ್ಟು ಗಾಡಿ. ಹ್ಞೂ.
ಒಂದು ಲೀಟರ್ ಪಡೆದ್ರೆ ಸಾಕಷ್ಟು.
ಶಂಭು ಅಂತೂ ಮಸ್ತ್ ಹೊಡ್ಕೊಂಡ್ ಬಂದ್ರು ಕಾರ.
ಅಲ್ಲಿ ಒಂದು ಗುಡ್ಡ ಕಾಣ್ತಾ ಇದೆಯಲ್ಲ?
ಹಾ ಹಾ.
ಅದೇ ನೋಡಿ.
ಏನದು?
ಶಿವಾಜಿ ಮಹಾರಾಜ್ ಏಳೂರು.
ಹೌದಾ? ಕತ್ಲುವಾಗ ಕತ್ಲಾಗ್ಲಿಕ್ಕೆ ಬಂತು.
ಹ್ಮ್.
ಈಗ ಅಪ್ಪು ಇಲ್ಲಿ ಟೋಲ್ ನಾಕ ಕಡೆ ಬರಾಮದಾನಂತ.
ಯಾರು?
ಇಲ್ಲೇ ಮುಂದ.
ಖಾನಾಪುರ್ ಟೋಲ್ ನಾಕ.
ಹ್ಮ್ ಅದ ಅವಂಗ ಪಿಕಪ್ ಮಾಡೋದೈತ್ ನಾವ. ಮತ್ತ ಚಿನ್ನು ಸಮೂ ಡ್ರೈವಿಂಗ್ ಮಾಡೋದ್ ನೋಡಿ ಖುಷಿ ಪಡ್ತಾ ಇದಾರ ಬಹಳ. ಚಿನ್ನು, ಹೇಳ್ತೀರಾ?
ಹ್ಮ್. ಏನು?
ಡ್ರೈವಿಂಗ್ ಮಾಡತ್ತಾಳ ಹೆಂಗ ಅನ್ಸ್ತು ಅವಾಗಿಂದ?
ಹಾಂ.
ಹ್ಮ್.
First class expert daring ಅದಲ್ಲ.
ಹ್ಮ್ ಕ್ಯಾಪ್ ಹಾಕೊಂಡು ಎಲ್ಲ ಇದ್ ಮಾಡ್ಕೊಂಡು ಅವರ ಆರಾಮಾಗಿ ಒಂದ್ ಸ್ವಲ್ಪ ಚೇಂಜ್ ಅಂತ ಅವಳು ಚಿನ್ನು ಕೊಡಾತಿದ್ರು ಅವಾಗ.
ಅವ್ರು ಡೇರಿಂಗ್ ಅಂದ್ರೆ ನಾವು ಹೆದರ್ತಿದ್ವಿ.
ಚಿನ್ನು ಕಾರ್ ಗಾಡಿ ಒಳಗ ಕೊಡ್ರಾತಿದ್ರು ಹೊಡ್ಯಾಕ. ಅವಾಗ ಹೇಳ್ಬಿಟ್ಲು ನಾ ಆರಾಮ್ ಅವಾಗ ಹೇಳ್ಬಿಟ್ಲು, ನಾ ಆರಾಮ್ ಹೊಡಿತೇನಪ್ಪ, ಸಾವ್ ಹೋಗೋನು ಮತ್ತ ಏನಿಲ್ಲ ಅಂತಂದ್ರು. ಮತ್ತ ಇವ್ರ ಚಿನ್ನು ಕಲ್ಲಿ ಫಾಸ್ಟ್ ಗಾಡಿ ಇವಳ ಹೊಡೆದ್ ಬಿಟ್ಲ ಏಕ್ದಮ್.
ಇಲ್ಲ. ಯಾರು ಹೇಳಿದ್ರು?
ನಂಗ ಹಂಗ ಅನ್ಸಿತ್ ನಂಗ. ಆಮೇಲೆ ಎಷ್ಟ್ ಚಲೋ ಹಿಂಗೆಲ್ಲ. ಆಮೇಲೆ ಎಂತ ಟ್ರಾಫಿಕ್ ಅಂತೀರಾ? ನಿಮಗಂತೂ ಗೊತ್ತದ ಸಾಯಂಕಾಲ ಟೈಮ್ದಾಗ ಎಷ್ಟ್ ಗಾಡಿಗಳು ಬರ್ತಾ ಇರ್ತಾವ. ಎಲ್ಲಾ ಮನೆಗೆ ಹೋಗೋರ್ ಇರ್ತಾರ. ಅಂತಾದ್ರೊಳಗ ಶಾಂಭವಿ ಗಾಡಿ ಅಂತೂ ಮಸ್ತ್ ಹೊಡ್ಕೊಂಡ್ ಬಂದ್ಲು. ಆಮೇಲೆ ಈಗ ಅವ್ರನ್ನ ಪಿಕಪ್ ಮಾಡೋದೈತಿ. ಮತ್ತೀಗ ಭಾಳ ದಿನ ನಂತರ ಅಪ್ಪುನು ಭೇಟಿ ಆಗ್ತಾ ಇದೀವಿ. ಸ್ವಲ್ಪ ಭಾಳ ದಿನ ಆಯ್ತು ಹೊರಗಡೆ ಹೋಗಿರ್ಲಿಲ್ಲ, ಅದಕ್ಕೆ ಹೊರಗಡೆ ಹೋಗ್ತಾ ಇದೀವಿ. ಈಗ ಅಪ್ಪು ಬಂದ್ಮೇಲೆ ನಿಮ್ಗೆ ತೋರಿಸ್ತೀನಿ.
ಹಾಂ, ಬಿಡು.
ಗಾಡಿ ಗಾಡಿ ನಿಲ್ಸವ್ರದಾರ ಇಲ್ಲಿ.
ಹೋಗ್ಬಿಡಿ ನೀವು ಬರೀ.
ಅಪ್ಪು ಬರ್ತಾ ಇದ್ದಾನೀಗ. ಸ್ಲೋ ನಿಧಾನಕ್ಕೆ ನಡ್ದಾರ ಅವ್ರ. ನೋಡೋಣ ಈಗ ನೋಡ್ಕೋತು ಹಂಗ ನೋಡ್ಕೋತ ಹೋಗೋಣ, ಗೊತ್ತಾಗ್ತದಲ್ಲಿ.
ಹೋಗ್ಬೇಕು. ಈ ಈ ಸೈಡ್ ಮಾಡಿ ಹಂಗೆ ಹೋಗ್ತಾ ಇರೋದು.
ಕೈ ಈ ಕಡೆ ಎಲ್ಲ ಸಣ್ಣ ಸಣ್ಣ ಗಾಡಿ ಅದಾವಲ್ಲ, ಭಾಳ ಸ್ಲೋ.
ಕೆಳಗೆ ಏನು ಇರಂಗಿಲ್ಲ. ಇಲ್ಲ, ಅವ್ರು ಅವ್ರ ಮುಂದೆ
ಕುರ್ದಾ ಪ್ಯಾಕೆಟ್ ತಗೊಂಡಿದ್ದೀವಿ ಅವ್ರು ಕೊಡಾಕಂತ. ಅದಾವ ಬೆಳಗಾವಿ ಸ್ಪೆಷಲ್.
ಸೈಡಿಗೆ ಯಾವ್ದು ಬೋರ್ಡ್ ಅಂದ್ರೆ ಸ್ವಲ್ಪ ಬೋರ್ಡ್ ನೋಡೋರು ಏನು ಬರ್ತದೆ.
ಹ್ಮ್ ಅದು ಬೋರ್ಡ್ ಬಂತು.
ಹಾಂ, ಇಲ್ಲಿ ಹತ್ರ ಬಂದ್ವಿ.
ಹಾ.
ಇನ್ನು ಮುಂದ್ಲ.
ಮುಂದಿನ ಒಂದು ಟರ್ನ್.
ಹಾ.
ಹ್ಮ್
ಇಲ್ಲಿ ಟರ್ನ್ ಅಂತ ಅಲ್ಲೇ ನಿಲ್ಲೋದು.
ಇಲ್ಲಿ ಯಾವುದೋ ಒಂದು
ಮುಂದಿನ ಒಂದು ಕೊಡ್ತಾರೆ
ಹಾ.
ಇದು.
ಟರ್ನ್, ಆ ಟರ್ನ್ ಮುಂದೆ ರೋಡ್ ಐತೆ, ಅಲ್ಲಿಂದ ಬರ್ತಾರೆ.
ಹ್ಮ್ ಒನ್ಕಲ್ ಅಂತ ಯಾವುದೋ ಊರದ.
ಇಲ್ಲೇ ಟರ್ನ್ ಆಗ್ತ ಹುಷಾರ್ ಇಲ್ಲ.
ಈ
ನೀ ಹಿಂಗೆ ಮಾಡಿದೆ ಅಂದ್ರೆ
ಹಾ.
ನಂದಗಡದಿಂದ ಬರೋದು ಅಪ್ಪಂದು ರೋಡ್
ಇದು ಹಿಂಗೆ ಐತಿ ಇದು.
ಹ್ಮ್.
ಇಲ್ಲೈತಿ.
ಹಿಂಗೆ ನೀ ಹಿಂಗೆ ಮಾಡಿ.
ಹಿಂಗಿದ್ದಿದ್ದ ಹಿಂಗ ಆಗ್ತೈತ್, ಹಿಂಗ ಹಾಕೋತ್ ಹಿಂಗ್ ಬರ್ತೈತ್.
ಹ್ಮ್ ಅದಕ್ಕೆ ಈ ಕಡೆ ಗಾಡಿ ಯಾವುದು ಬರ್ತಾ ಇದೆ ನೋಡೋಣ. ಇವರು ಚರ್ಚೆ ನಿಲ್ಸಿದಾರು. ರಿವರ್ಸ್ ಅದ ಗೇದ ಗೇರ್ ಗಾಡಿ ಹಿಂದ್ ತಗೊಳ್ಳೋದು.
ಒಂದ್ಸಲ ಮಾಡಿ ತೋರ್ಸಿ.
ಮುಂದೋಗಿದ್ವು ಅವ ಶಾಂಭವಿ ಹಿಂದ್ ತಗೊಳಕ ಭಾಳಷ್ಟ ಎಲ್ಲ ಇದು ಮಾಡಿ.
ಹ್ಞೂ.
ನಾ ಈಗ ಏನ್ ಹೇಳತ್ತೇನಂದ್ರ, ಈಗ ಹಿಂಗೈತ್ಲ, ನೋಡ್ಕೋತಿದೆ.
ನೋಡು.
ಅಲ್ಲ ಅನ್ಸತೈತಿ.
ಎಲ್ಲ. ಹ್ಞೂ
ಹ್ಮ್ ಹಂಗ ಆಗತೈತಿ. ನಾ ಹೇಳಿದ್ದೆ ಹಂಗ. ನಾವ್ ಯಾಕಡ್ ತಿರ್ಸ್ತಲ್ಲ ಗಾಡಿ ರಿವರ್ಸ್ ಇದ್ದಾಗ ಆ ಕಡೆ ಹೋಗೋದಿಲ್ಲ, ಈ ಕಡೆ ಹೋಗ್ತೈತೆ ಅಷ್ಟೇ. ಹಿಂಗ್ ಇದ್ದಿದ್ದ ಹಿಂಗ ಆಗ್ತದ.
ಈಗ ನೀ ರಿವರ್ಸ್ ಐತೆ, ರಿವರ್ಸ್ ಐತೆ.
ಹಾ.
ಹಾಂ ಸರಿ ಬಿಡು, ಒಂದು ಯಾವ್ದ್ರ ಕಡೆ ಒಂದು ತಿರ್ಸ.
ಈ ಕಡೆ ತಿರ್ಸ್, ಈ ಕಡೆ ತಿರ್ಸ್ತ ನೋಡ್.
ಹಿಂದೆ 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 ತಪ್ಪ, ಹಾಂ ಹಿಂದೆ ತಗೋತು. ಹಾಂ ಹ್ಞೂ
ನೋಡ್ ನೋಡ್, ಗಾಡಿ ಈ ಕಡೆ ಹೊಂಟೈತ್ ನೋಡ್.
ಹಾಂ ಕರೆಕ್ಟ್ ಸ್ಟ್ರೇಟ್. ಹಾಂ ಹೌದು ಹಾಂ ಹಾಂ
ಇದ ಹೇಳತೇನ್ ನಾವ್ ಈಗ ಮತ್ ಈ ಕಡೆ ತಿರ್ಸಿದ ಈ ಕಡೆ ಹೋಗ್ತದ.
ಹ್ಞೂ
ನಾವ್ ಯಾವ ಸೈಡ್ ತಿರ್ಸ್ತಲ್ಲ ಅದ್ರ ಉಲ್ಟಾ ಕಡೆ ಹೋಗ್ತದ ಅಷ್ಟೇ ಅದು.
ಸರಿ.
ಮತ್ತೇನು ಇಲ್ಲ.
ಅದ ಅಪ್ಪ ನೋಡಿಲ್ಲ ಅವ್ರು. ಹಂಗ ಅಜ್ಮಾಸ್.
ಇಲ್ಲ
ಇಲ್ಲ, ಅಪ್ಪಾಗ ಹಂಗ ಈ ಕಡೆ ಆ ಕಡೆ ಹಂಗ ಗೊತ್ತಾಗೋದಿಲ್ಲ, ತಂತಾನ ಕೈ ಹೋಗ್ತಾವ ಅಪ್ಪಾಗ.
ಹ್ಮ್ ಹ್ಮ್ ಅಜ್ಮಾಸ್ ಹೊಡೆ ಹೊಡೆದ್ ಹಾ ಅಜ್ಮಾಸ್ ಹೊಡಿತಾರ ಅವ್ರು.
ಇಲ್ಲ
ನಂಗ್ ನಾ
ಹ್ಮ್
ಇಲ್ಲ ಇಲ್ಲ
ನಾ ವಿಚಾರ ಮಾಡಿ ಇದ್ ಮಾಡ್ತೇನಲ್ಲ, ಅಪ್ಪ ಅದ್ ಹಿಂಗ್ ತಾವ ಕೈ ಹೋಗಾಕ್ ಚಾಲು ಆಗ್ತದ.
ಹ್ಮ್ ಅದ. ಹ್ಮ್ ಅದ ಅವ್ರ ರೂಢಿ ಆಗೈತ್ಲ ಅವ್ರಿಗೆ.
ಆ ಹೇಳಿದ್ಮೇಲೆ ಹಿಂಗ್ ಇದಾಗೋದಿಲ್ಲ, ತಂತಾನ ಮಾಡುವಾಗ ಅವಾಗ ಕರೆಕ್ಟ್ ಆಗಿ.
ಹ್ಮ್ ಅದ. ಹ್ಮ್ ಅವ್ರಿಗೆ ಅಲ್ಲೇ ತಲಿ ಓಡ್ಸಾಕ, ತಲಿ ಓಡ್ಸಿ ಅಲ್ಲೇ ತಿರ್ಸ್ತಾರ ಅವ್ರು.
ತಲಿ ಇಲ್ಲ, ಅದ್ ಕೈಯ ಇದಾಗತ್ ಫುಲ್ ಹಿಂಗ್ ಎಲ್ಲಿ ಹೋದ್ರೆ ಏನಂತ ಇದಾಗ್ತದ.
ಹ್ಮ್ ಹ್ಮ್
ಇಲ್ಲಿಂದ ಬಂದಿರೋ ಸೈಡ್ ಕಟ್ಟಿ ಇದ್ಲೇ.
ಹ್ಮ್ ಹ್ಮ್
ಈ ಕಡೆ ಗಾಡಿ ಬಂತು ನೋಡ್ರಿ.
ಹ್ಞೂ ಬರ್ಲಿ ಬರ್ಲಿ, ಇಲ್ಲೇ ಬರ್ತದೆ.
ಇವ್ರು ಅನಿಸ್ತಾ ಇದಾರೆ ನಂಗೆ.
ನಾವ್ ಬಂದೇವಂತ ಹೇಳ್ತೇವೆ ನೋಡಿ.
ಅದ ಬಂದ್ರು ಬಂದ್ರು.
ಹ್ಞೂ ಹ್ಞೂ
ಶಶ ಇವನ. ಹಾ.
ಹಾಂ ಓಕೆ ಓಕೆ.
ಶಶಾಂಕ್ ಸರ್.
ಶಶಾಂಕ.
ಅಂದ್ರ ಸಂಜೀವ್ ಸರ್ ಇನ್ನೂ ಬಂದಿಲ್ಲ.
ಅಪ್ಪು ಇಬ್ರು ಒಂದ ಕಾಣ್ಸತ್ತೇರಿ, ಯಾರಂತ ನೋಡೋದ. ಈ ಕಡೆ ಬಾ. ಆರಾಮಿದ್ಯಾ? ಆರಾಮಿದೀಪ?
ಜಾಗ ಇಲ್ಲ
ಇಲ್ಲ ಐತೆಲ್ಲ.
ಮತ್ತೆ ಈ ಬ್ಯಾಗ್.
ಕಿಟಕಿ ತೆಗಿ ಶಾಂಭು ಸ್ವಲ್ಪ.
ತಗಿ.
ಹಾ.
Thank you.
Shashank ಆ, ಬಾ, ಆರಾಮಿದೀಯಾ?
ನಮಸ್ತೆ ಆಂಟಿ. ಹಾಂ, ಆರಾಮಿದ್ದೀವಿ.
ಮತ್ತೆ ಹೊರಗಡೆ ಹೋಗ್ತಾ ಇದೀವಿ. ನಿನ್ ಡ್ಯೂಟಿ ಇನ್ನೂ ಮುಗ್ದಿಲ್ಲ?
Appu, ದಾಂಡೇಲಿ ಒಂದು ಮ್ಯಾಪ್ ಹಾಕು.
ಇನ್ನೂ ಒನ್ ವೀಕ್.
ಹಾ.
ಆಮೇಲೆ ವಯ ಜಗಲ್ಪೇಟ್,
ಅಂದ್ರ ನಾಳೆ ನೀವು ನಾಳೆ ಹೋಗೋದಾ?
ಇನ್ನೂ ಒನ್ ವೀಕ್ ಇದೆ. ಇಲ್ಲ, ನೆಕ್ಸ್ಟ್ ವೀಕ್.
ಜಗಲ್ಪೇಟ್ ವಯ
ಹೌದಾ? ನೀ ಇನ್ನೂ ಇರ್ತೀಯ ಇಲ್ಲಿ ಒಂದ್ ವಾರ?
ಹಾಂ, ಒಂದು ವಾರ.
ಹೌದಾ?
ಹಾಂ, ನಾ ಒಂದೇ ಒಂದಿದ್ದೆ.
ಅಣ್ಣ ನೀನ್ ಹಿಂಗ್ ಕುಂತಿ ಅಂದ್ರೆ ಅಪ್ಪ ಹಿಂಗ್ ಕುಂದ್ರಂಗ
ಹಾಂ ಹಾಂ ಓಕೆಪ್ಪ.
ಯಾಕೆ?
ಹಾಂ.
ಗೊತ್ತಾಗಲ್ಲ ಜಾಗ.
ಆಯ್ತು, ಬಾಯ್ ಶಶಾಂಕ್.
ಆಯ್ತು ಆಯ್ತು.
ಬಾಯ್, ನೀ ಆರಾಮಾಗಿ ಹೋಗಿ ಮಾಡ್ಕೊ. ಹಾಂ, ಓಕೆಪ್ಪ.
ಆಯ್ತು, ಎಂಜಾಯ್ ಮಾಡಿರಿ. ಅಲ್ರಿ.
ಬಾ ಮನೆಗೆ ಮತ್ತೆ ಆ ಕಡೆ ಬಂದ್ಮೇಲೆ.
ಹಾಂ, ಬರ್.
ಹಾಂ, ಬಾಯ್.
ನೀ ಏನ್ ಕೇಳಿದ್ದು ಅಂತ ಹೇಳ್ದೆ.
ಕಿಲೋಮೀಟರ್ ಶಾರ್ಟ್ಕಟ್ ಅದ.
ಹ್ಮ್.
ಬಾಯ್.
ಹೌದಾ?
ಪಾಪು ಬಿಡಾಕ್ ಬಂದ.
ಅದು ಜಗಲ್ಪೇಟ್.
ಇದ್ರೊಳಗೆ ಶಾರ್ಟ್ ಡಿಸ್ಟೆನ್ಸ್ ತೋರಿಸ್ತೈತೆ.
ಹಾಂ
ಚಲೋ ಐತ್ ನೋಡಿ ಡಿಸ್ಕಸ್.
ಹಾ, ನಿಯರೆಸ್ಟ್ ರೂಟ್ ಮಾನಿಕ್ವಾಡಿ, ಕಮ್ಟಾತಗೆ, ಕಾಮ್ತಗೆ, ಲೋಂಡಾ,
ಹ್ಞೂ ಹ್ಞೂ ಹಾಂ ಹಾಂ
ಕಮತ್ಗೆ ಏನು?
ಕಮತ್ಗೆ, ಲೋಂಡಾ.
ಹ್ಞೂ ಹ್ಞೂ
ಜಗಲ್ ಪೇಟ್ಲೆ ಹೋಗ್ಬೇಕೇನ್ ನಾವು?
ಹಾಂ ಹಾಂ ಹಾಂ
ಅದ್ ಘಾಟ್ ಐತ ಅದ್ರನು.
ಹೌದು, ಆಟ ಐತಿ ಕಡೆ ರೋಡ್ ಚಲೋ.
ಇಲ್ಲಿಂದ
ಹೌದು, ರಾಮನಗರ ರಾಮನಗರದಿಂದ ಒಂದು
ಇಲ್ಲ ಗಾಡಿ ಹೋದ ಶಾಂಭವಿ ಇಳಿಯತ್ತಾಳ ಸಾವಕಾಶ.
ನೀವ ಹೆದರ್ತೇನೆ.
ಈ ಕಡೆ ಚಿನ್ನೂ ಇಳಿಯತ್ತಾರ.
ಗಾಡಿ ಮೇಲೆ ಬಂದ್ ಮಾಡ್ತೀವಿ ನೋಡ್.
ಶಾಂಭವಿ ಪೂರ್ತಿ ನಾವು ದಾಂಡೇಲಿವರೆಗೂ ಹೋಗೋವರೆಗೂ ಗಾಡಿ ಹೊಡಿತಿದ್ಲ ಅನಿಸ್ತೈತಿ. ಚಿನ್ನೂನು ಅಂದ್ರಕಿ.
ಮುಂದೆ ಬಾ.
ಹಾ.
ಹಾ, ಅಪ್ಪು ನಿಂಗೆ ಮುಂದೆ ಕರೆಯತ್ತಾರ, ನಿಂಗೆ ಮುಂದೆ ಕರೆಯತ್ತಾರ. ನಾನು ಪೂರ್ತಿ ಹಿಂಗೆ ಮುಚ್ಕೊಂಡು ಕೂತಿದ್ದೀನಿ. ಚಳಿ ಅಂತೂ ಚಾಲು ಆಗೈತಿ ಕ್ಲೈಮೇಟ್.
ಇದ್ರ ಹೆಸರೇನ?
ಕಾಶ್ಮೀರದ
ರಸ್ತೆ.
ಕಾಶ್ಮೀರ ತೊಗೊಂಬಂದಿದ್ದ ಶಾಲ ಐತಿ.
ಎಸ್ ಪಿ ಬಿ.
ಕಾಶ್ಮೀರದಿಂದ ತೊಗೊಂಬಂದಿದ್ದ ಶಾಲ ಹಾಕೊಂಡ
ನಂತರ ರಾಮನಗರ.
ಭಾಳ ಸಣ್ಣ ಜಾಗ ಆಯ್ತು
ರಾಮನಗರ ಬಂತಂತ ಈಗ. ರಾಮನಗರ ಭಾಳ ಸಣ್ಣ ಜಾಗ ಐತಿ.
ವಾಯಾ ರಾಮನಗರ ಅಂತ ಹಾಕಿದೇನ ಅದ್ರೊಳಗೆ ಅದ ರೋಡ್ ಅದು.
ಶಾಂಭವಿ ತಿನ್ನಾಕ ಹೊಡ್ಯಾತಾಳ ನೋಡಿ ಇಲ್ಲಿ, ಚಾಲು ಮಾಡ್ಯಾಳ. ನಾ ಈ ಕಾಶ್ಮೀರದ ಶಾಲೆ ಈಗ ಕರೆಕ್ಟ್ ಯೂಸ್ ಆತ್ ನೋಡಿ.
ಅದ್ ಸ್ವಲ್ಪ ಝೂಮ್ ಮಾಡಿದ್ರ ಕಾಣಿಸ್ತಿತ್ತು. ನಾ
ಗೊಬ್ರಿ
ಗಪ್ಪ
ರಾಮನಗರ, ದಾಂಡೇಲಿ.
ಗೊಬ್ರಿ ಗೊಬ್ರಿ
ವಿಡಿಯೋ ಒಳಗ್ ಕಾಣಿಸೋದಿಲ್ಲ ಅದ.
ಕಾಣಿಸತೈತ ನೋಡು.
ಅನ್ಸದಿಲ್ಲ.
ಹಾ, ನಡಿ, ಕಾಣಿಸೈತ್ ನಡಿ.
ಈಗ ದಾ ಏನಿದು ರಾಮನಗರ
ಹಾ.
ರಾಮನಗರ್, ದಾಂಡೇಲಿ, ಹುಬ್ಬಳ್ಳಿ,
ದಾಂಡೇಲಿ.
हा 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 मराठी बोलता काय?
ಶಿವಾಜಿ ಮಹಾರಾಜ್
मराठी बोलता? हा, हे आता ज- दांडेलीला जायचं, जगलपेठ कुठे आहे ते तसं जातं का? जगलपेठ गावात जात आहे. गणेशपूरपर्यंत जायचं नको.
ಗಣೇಶ್ ಗುಡಿ
नाही, आम्ही दांडेली जाणार आहे. हा.
ಸರ್ಕಲ್ ಬಂತು.
ಕಾಣಿಸಿದ್ದ ಇದು ಚಾಲು ಮಾಡ್ಬೇಕು ನೋಡದ ಕ್ಲಿಯರ್.
ಶಿವಾಜಿ ಸ್ಟೇಚು ಐತೆ.
ಹೌದು,
ಒಂದ ಕೊಟ್ಟಾರ
ಜಗಲ್ಪೇಟ್ ಒಂದು ಎರಡು ಕಿಲೋಮೀಟರ್ ತೋರಿಸಿ.
ಎರಡು
ತೆಗಿ.
ಹಾಂ, ಧಾರವಾಡ ಹುಬ್ಬಳ್ಳಿ.
ಈಗ ರಾಮನಗರ ಅಂತೇಳಿ ಈ ಪ್ಲೇಸ್ ರಾಮನಗರ ಅಂತ ಕೇಳೇನ.
ಸುಳ್ಳೆ ಕಡೆ.
ಅವರು ಕ್ರಿಶ್ಚಿಯನ್ ಆಂಟಿ ಹೇಳ್ತಿರ್ತಾರ ರಾಮನಗರ ರಾಮ ಇಲ್ಲೇ ಬರ್ತಾರೇನ್ರಿ?
ಅವ್ರದ್ದು ಎಲ್ಲ ಊರ್ ಬರ್ತಾರೆ.
ಹ್ಞೂ
ಹ್ಮ್
ಜೋಯಿಡಾ.
जास्त कुठं आहे?
ಅಮ್ಮಮ್ಮ.
जगलपेठ. अच्छा, बोले तो राम ये रामनगर से. हाँ, ठीक है भाई, हम इधर रुकेंगे, रामनगर पे रुकेंगे. हाँ हाँ हाँ, ठीक ठीक है, ठीक है.
ಇಲ್ಲಿ ಏನೋ ಮಾಡ್ಕೊಳತ್ತಾರ ಹಿಂಗ್ ಹಿಂದ.
ಸಕ್ರಿ ಬಾಳ.
ಭತ್ತ ಏನೋ ಅದ.
ಭತ್ತದ ಹುಲ್ಲು.
ಭತ್ತದ ಹುಲ್ಲು ಗಾಡಿಗಳು ತಗೊಂಡ್ ಹೋಗ್ತಾ ಇದಾರೆ. ಫುಲ್ ಹೋಗಾಕ ದಾರಿನೇ ಇಲ್ಲ, ಏನಿಲ್ಲ.
ಮೇವು ಅದು ದನಗಳಿಗೆ.
ಹೆಂಗ ಹೆಂಗ ಓವರ್ಟೇಕ್ ಹೆಂಗ್ ಮಾಡೋದು ಈಗ? ಮತ್ತ ಹೋಗೋದ್ ಹೆಂಗ ಈಗ ಗಾಡಿ ತಗೊಂಡ? ಫುಲ್ ಫಜೀತಿ ಆಗ್ಬಿಟ್ಟೈತಿ ಫುಲ್. ಶಂಭವಿ, ಹೆಂಗ್ ದಾಟ್ಕೊಂಡ್ ದಾಟ್ಕೊಂಡ್ ಹೋಗೋದು ಈಗ? ಹಾ,
ಇಲ್ಲ, ನಂಗೆ ಗೊತ್ತೈತೆ.
ನೋಡಿಲ್ಲಿ
ಅಯ್ಯೋ ರಾಮ.
ಶಂಭು, ಏನ್ ಬಂತ ನೋಡಿ ದಾಂಡೇಲಿ. ಇನ್ನೊಂದ್ ಎರಡ್ ನಿಮಿಷ ಐತಂತ ಬಂದು ನಾವ. ಜನ ಬಾಳ, ರೋಡನ ಡಿಫ್ರೆಂಟ್ ಐತಿ. ಫುಲ್ ಘಾಟ್ ಒಳಗಿಂದ ಬಂದು ಡಿಫ್ರೆಂಟ್ ಘಾಟ್ ಇತ್ತು, ರೋಡ ಬೇರೆ ಇತ್ತು, ಪೂರ್ತಿ ಜಂಗಲ್ ಇತ್ತು.
ಈಗ ಅಲ್ಲಿ ನಾವು ಗೆಸ್ಟ್ ಹೌಸ್ಗೆ ಹೋಗ್ತಾ ಇದೀವಿ. ಎಲ್ಲಿ ಏನಂತ ಆರಾಮ ಗೆಸ್ಟ್ ಹೌಸ್ಗೆ ಬಂದು ಚಲೋ ಆಯ್ತು. ಈಗ ಸ್ವಲ್ಪ ಎಲ್ಲೆಲ್ಲಿ ರೂಮ್ ಅದ ನೋಡೋಣ. ಊಟ ಅಂತೂ ಕಟ್ಕೊಂಡು ಬಂದಿದೀವಿ ಇಷ್ಟ. ಕುತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡೋಣ ಆರಾಮ.
ಬಿಸಿನೂ ಮಾಡ್ಬೇಕು.
ಶ್ರೀಕೃಷ್ಣ ಡಿಲಕ್ಸ್.
ರೂಮ್ ಅಂತೂ ಮಸ್ತ್ ಅದಾವ. ಹಾಂ,
ये प्राइवेट है क्या फैक्ट्री का है?
ಚಳಿ ಅಂತೂ ಭಾಳ ಇದೆ. ಇವ್ರಿಗೆ ಹೋಗ್ತಾ ಇದಾರೆ ಚಳಿ ಕೈ ಕಟ್ಕೊಂಡು ಹೆಂಗೆ. ನಮ್ಮ ರೂಮ್ ಇದೆ ಅಂತ ಏಯ್ಟೀನ
दो नंबर हाँ.
ಕಡೆಯಿಂದ
ಮೂರು ಗಂಟೆ ನಿಂತು ನಡೀತದೆ.
ಈ ಕಡೆ ಮಲ್ಕೋತೇವೆ ಈ ರೂಮ್ದಾಗ. ಇಲ್ಲೇ ಐತ್ಲ ಬಾಜುಕ.
ಅಲ್ಲಿ ಇಲ್ಲ, ನಾವು ಹೋಟೆಲ್ ಮಾಡಿದ್ರೆ ಬರುವಾಗ ಬರ್ಬೋದು.
ಎಷ್ಟು ಮಸ್ತ್ ಇದೆ ನೋಡ್ರಿಪ್ಪ ಇದು.
सोलर सिस्टम है, रात को ग्यारह बजे ऑन करके जाता।
ಚಮ ಏನಿದೆ, ಯಾವ ಹಾಡ ಚಲೋ ಆತ?
ತಿರುಪತಿ ಬಾಲಾಜಿ ಬಂದಾಗ
ಅಯ್ಯೋ ಬಾಲಾಜಿ ಇಲ್ಲೇ. ಏ ಶಾಂಭವಿ, ಯಾಕೆ ಹಿಂಗ್ಯಾಕ್ರಿ?
ಹಾಂ, ರೆಸ್ಟ್ ಮಾಡಿದ್ದು.
ಹಾ, ಖರೆ ಖರೆ ಮಕ್ಕೋತಾಳಕಿ
ಸ್ವಲ್ಪ ರೆಸ್ಟ್ ಮಾಡಲಿ.
ಊಟ ತರ್ತೇನೆ ಅಂತ ಹೇಳಿದೆ, ಊಟ ತಗೊಂಬ.
ಈಗ. ಅದ ನೀ ಊಟ ತಗೊಂಬರಾಕಿದ್ಲ ನಡಕ್ ಸೇರಾತೈತಿ. ಶಾಂಭವಿ ಗಪ್ ಊಟ.
ಈಗೆಲ್ಲ ಐಟಿನಿಯರಿ ಮಾಡೋದಾಯ್ತು ದಾಂಡೇಲಿ. ಐಟಿನಿಯರಿ ಅನ್ನೋ ಗೊತ್ತಿಲ್ಲ.
ಶಾಂಭವಿ ಮೊದ್ಲು ಊಟ ಮುಗ್ಸು, ಆಮೇಲೆ ರಿಲ್ಯಾಕ್ಸ್ ಮಾಡಿ, ಹಿಂಗೆ ಮಾಡಬೇಡ. ಇದು ಏನಂತ ಬ್ಯಾಗ್ ಅದು ತೊಗೊಂಬಂದು ಕುಂತೇವಿ ಇಲ್ಲಿ, ಊಟ ಮಾಡ್ತೇವಿ ಈಗ ಪಟ ಪಟ.
ಕಟ್ ಮಾಡೋದು.
ಈ ರೂಮ್ ಅಂತೂ ಹಿಂಗೈತಿ, ಮಸ್ತ್ ಐತಿ.
ಎಲ್ಲ ಮುಗೀತು.
ಊಟನೂ ಆಯ್ತು ನಮ್ದೀಗ. ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ ಇವ್ರು. ಹೋಗೋದು ಏನು, ದಾಂಡೇಲಿ ಒಳಗೆ ಎಲ್ಲೆಲ್ಲಿ ತಿರ್ಗಾಡೋದು ಎಲ್ಲ ನೋಡೋರು ಅದಾರ, ನಮಗೆಲ್ಲ ಹೇಳೋರು ಅದಾರ ಎಲ್ಲೆಲ್ಲಿ ಹೋಗೋದಂತ ಎಲ್ಲ ತಯಾರಿ ಮಾಡ್ಕೊಳತ್ತಾರ. ಬಾಳೆ ಏನು ಮಾಡ್ಯಾರ.
ಊಟ ಅದು ಮಾಡೋದೇನು ಇದು ಹೋಲಿಲ್ಲ.
ಊಟದೇನು ನಾವು ಕಟ್ಕೊಂಡ್ ಬಂದಿದ್ವಲ್ಲ ಅದ ಊಟ ಮಾಡಿದ್ದು. ಮತ್ತು ಎಲ್ಲ ಪ್ಲೇಟ್ಸ್ ಅದು ತೊಳೆದಲ್ಲಿ ಅಪ್ಪು ಡಬ್ಬ ಹಾಕಿದ, ಎಲ್ಲ ಮನೆ ಥರನ ಆಗ್ಬಿಟ್ಟೈತಿ ಇಲ್ಲಿ. ಫುಲ್ ಎಂಜಾಯ್ ಅಂತೂ ಮಾಡಿದ್ವು. ಈಗ ಈಗ ಆರಾಮ ನಿದ್ದೆ ಮಾಡ್ತೀವಿ ಕಣ್ತುಂಬ. ನಿದ್ದೆ ಅಂತೂ ಭಾಳ ಬಂದೈತಿ ಈಗ. ಆಮೇಲೆ ಬೆಳಿಗ್ಗೆ ಬೇಗ ಎದ್ದ ಮತ್ತೆ ಎಲ್ಲೆಲ್ಲಿ ಹೋಗೋದೈತಂತೆ, ಎಲ್ಲಿ ಹೋಗೋದು ಏನು ನೋಡ್ರಂತೆ ನೀವು. ಮತ್ತು ಬೆಳಗಾವದಿಂದ ದಾಂಡೇಲಿವರೆಗೂ ಈ ವಿಡಿಯೋ ಅಂತೂ ನೋಡ್ಕೊಂಬಂದ್ರಿ ನೀವು, ಯಾವ್ಯಾವ ರೀತಿ ನಾವು ಬಂದ್ವಿ ಏನಾಯಿತು. ನೆಕ್ಸ್ಟ್ ಮತ್ತೆ ನಿಮಗೆ ವಿಡಿಯೋಗಳು ಬರ್ತಾವ. ಇವ್ರು ಬಂದ್ರೆ ನೋಡಿ
ಶುಭರಾತ್ರಿ.
ಬರ್ತಾರ. ಶುಭೋದಯ ಶುಭೋದಯ ಅಭಿಮಾನಿಗಳೇ ಅಂತಾರೆ. ಈಗ ಬರ್ತಾರ ರಾತ್ರಿ ಶುಭರಾತ್ರಿ ಅಭಿಮಾನಿಗಳೇ ಅಂತಾರೆ ನೋಡಿ.
ಹನ್ನೊಂದುವರೆ ಟೈಮ್ ಶುಭರಾತ್ರಿ ಅದ ಮತ್ತೆ ಅಂತ.
ಆಯ್ತಂತ ಹೇಳಿ ನೋಡಿ ಏನನ್ನತ್ತಾರ, ಹೆಂಗ್ ಜೋರು ಎಷ್ಟು ಜೋರಾಗಿ ಇರ್ಬೇಡ ನೋಡಿ. ದಾಂಡೇಲಿ ಬೆಳಗಾವ್ ಒಳಗೆ ಸುಮ್ಮನೆ ಚಲೋ ಸಾಧು ಹಂಗಿದ್ರು, ಮತ್ತೆ ಇಲ್ಲಿ ಬಂದ್ಮೇಲೆ ಜೋರಾಗ್ಯಾರ ನೋಡಿ ದಾಂಡೇಲಿಗೆ ಬಂದ್ಮೇಲೆ.